ಯೋ ವಾಟ್ಸಪ್ ಗೈಸ್, ಹೇಗಿದ್ದೀರಾ? ನಾನು ನಿಮ್ಮೆಲ್ಲರ Pratham Gamer. ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ಮನೆ ಫುಲ್ಲು ಒಂದಿಷ್ಟು ಎಕ್ಸ್ಟರ್ನಲ್ ಆಪ್ಷನ್ ಎಲ್ಲ ತಂದಿದ್ದೀನಿ ನೋಡಿ, ಬಿಲ್ಲು ಮತ್ತು ಆ ಸೈಡ್ ಲೈಬ್ರರಿ ಎಂಚೈನ್ಮೆಂಟಿಗೆಲ್ಲ ಮಾಡಿದ್ದೀನಿ. ನಿನ್ನೆ ನಾವು ಒಂದು nether ಪೋರ್ಟಲ್ ತೆಗೆದ್ವಲ್ಲ, ಅದೇ ರೀತಿ ಇವತ್ತು ನಾವು nether ಒಳಗೆ ಎಂಟರ್ ಆಗೋಣ. ನೆದರಲ್ಲಿ ಏನೇನಿರುತ್ತೆ ಅಂತ ನೋಡೋಣ. ನಿನ್ನೆ ಸ್ವಲ್ಪ ಮೈನಿಂಗ್ ಎಲ್ಲ ಮಾಡಿದ್ದೆ. ಒಂದಿಷ್ಟು ಆನ್ಷಿಯಂಟ್ ಡೆಬ್ರೀಸ್ ಎಲ್ಲ ತಗೊಳ್ಳೋಣ ಇವತ್ತು. ಸ್ವಲ್ಪ nether ಅನ್ನೋದು ಸ್ವಲ್ಪ ಡೇಂಜರು, ಲಾವಾ ಲ್ಯಾಂಡ್ ಅಲ್ಲ ಅಂತ ಹೇಳ, ಅದು ಒಂಥರ ಕನ್ನಡದಲ್ಲಿ ಹೇಳೋದಾದ್ರೆ ನರಕ ಅಂತ ಅರ್ಥ. ಅದು ರಿಯಲಲ್ಲಿ ಹಾಗೆ ಇರೋದು. nether ಅಂದರೆ ನರಕ. ಅದೇ ಇವತ್ತು ಹೋಗುವ ನರಕಕ್ಕೆ ಹೋಗುವ, ಇವತ್ತು ಹೆಂಗಿರುತ್ತೆ ಅಂತ ನೋಡುವ ನರಕ. ನಾವು ಸ್ವರ್ಗದಲ್ಲಿ ಇಲ್ಲ, ಬಟ್ ಆದರೆ ನರಕ ಅನುಭವಿಸುವುದು ಇಲ್ಲ, ಜೀವನ ರಿಯಲ್ ಲೈಫಲ್ಲೇ ನರಕ ಅನುಭವಿಸ್. ನೋಡಿ, ನಂದೇ ಒಂದು ಮೈನಿಂಗ್ ಸೆಂಟರ್ ಕೂಡ ತೆಗೆದಿದ್ದೆ. ನೋಡಿ ಎಷ್ಟು ಫುಲ್ ದೊಡ್ಡ ಇದು, ಫುಲ್ ದೊಡ್ಡ ಸುರಂಗ ಮಾರ್ಗ ಮಾಡಿ ಫುಲ್ ಮೈನಿಂಗ್ ಎಲ್ಲ ಮಾಡಿದ್ದೆ. ನೀವು ನೋಡಿ ಫುಲ್ಲು ಐರನ್ ಐತಲ್ಲ ತಗೊಂಡು, ನಾ ಮರ್ತೋಗಿದ್ದೆ ಐರನ್ ಇರೋದು. ಐರನ್ ಇಂಪಾರ್ಟೆಂಟ್ ಆಗುತ್ತೆ ಈಗ, ಬೇಕು ಐರನ್. ಯಾವ ಓರ್ಸೂ ಆ್ಯಕ್ಚುಲಿ ಬಿಡಬಾರ್ದು, ಬಟ್ ಎಲ್ಲ ಒಂದಿಷ್ಟು ಜನ ಬಿಡ್ತಾರೆ, ಬಟ್ ನಾನು ಬಿಡ್ಬ ಬಿಡಲ್ಲ ಅದು. ಐರನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಒಂದೊಂದು ಸಲ ನಮಗೆ. ಈಗ ಬೇಕಾಗಿ ಸಮಯದಲ್ಲಿ ಸಿಗಲ್ಲ ಯಾವ್ದಾದ್ರು ಏನೋ ಓರ್ಸು, ಬ್ಯಾಡ್ದೋಗಿದ್ದ ಸಮಯದಲ್ಲೇ ಬೇಕು. ಈಗ ಈಗ ಬೇಕಾ ಏನೋ ಐರನ್ ಬೇಕು, ಆ ಟೈಮಲ್ಲಿ ಐರನ್ನೇ ಇಲ್ಲ, ಆ ಟೈಮಿಗೆ ಸಿಗೋದೇ ಇಲ್ಲ ಎಷ್ಟು ಹುಡುಕಿದ್ರು. ಬ್ಯಾಡ್ದಾಗಿರೋ ಟೈಮಲ್ಲಿ ಸಿಕ್ಕಾಪಟ್ಟೆ ಸಿಗ್ತವೆ, ಸಿಕ್ಕಾಪಟ್ಟೆ ಸಿಗ್ತವೆ. ಅಲ್ಲೂ ಒಂದು ಟನಲ್ ಮಾಡಿದ್ದೀನಿ ನೋಡಿ, ಫುಲ್ ದೊಡ್ಡ ಟನಲ್ ಮಾಡಿದ್ದೀನಿ. ಯಾಕೆಂದರೆ ಸ್ಟ್ರೀಟ್ ಮೈನಿಂಗ್ ಮಾಡಿದ್ದೀನಿ, ಯಾವುದೇ ಕೇವಿಗೆ ಹೋಗಿಲ್ಲ. ಫುಲ್ಲು ಸ್ವಲ್ಪ ಓರ್ಸ್ ಎಲ್ಲ ಸಿಕ್ತು. ಓಕೆ ನೋಡಿ, ಈಗ ಜಾಸ್ತಿ ಏನು ಮಾತಾಡೋದು ಬೇಡ, ಸೀದಾ ನರ್ಕಕ್ಕೆ ಹೋಗ್ಬಿಡು, I mean ನ ನೆದರಿಗೆ ಹೋಗ್ಬಿಡುವ. ಈ ಟನಲ್ ನನಗೆ ಕನ್ಫ್ಯೂಸ್ ಆಗುತ್ತೆ ಗುರು, ಎಲ್ಲೆಲ್ಲಿ ಹೋಗಬೇಕು ಅಂತ. ನೋಡಿ ಫುಲ್ ದೊಡ್ಡ ಟನಲ್ಲು. ಈಗ ಸೀದಾ ನೆದರಿಗೆ ಹೋಗ್ಬಿಡುವ. ಹೋಗೋದಕ್ಕಿಂತ ಮುಂಚೆ ಒಂದ್ಸಲ ಫುಲ್ಲು ಟನಲ್ ನೋಡ್ಕೊಳ್ಳಿ. ಈಗ ಹೋಗ್ಬಿಡುವ ನೆದರಿಗೆ, ಜಾಸ್ತಿ ಮಾತು ಬೇಡ, ನೀವು ಕಡೆಗೆ ಇದಾಗ್ಬಿಡ್ತೀರ, ಬೋರ್ ಆಗಿಬಿಡ್ತೀರ. ನೀವು ಇದೇ ಥರ ಎಂಟರ್ಟೈನ್ಮೆಂಟಿಗೆ ಡೈಲಿ ವೀಡಿಯೋಸ್ ಮಾಡ್ತೀನಿ, ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕನ್ನಡ ಗೇಮರ್ಸ್ನ ಸಬ್ಸ್ಕ್ರೈಬೇ ಮಾಡಲ್ಲ ಗೈಸ್, ಯಾಕೆ? ಬರೀ ಹಿಂದಿ ಗೇಮರ್ಸಿಗೆ ಮಾಡ್ತೀರ. ಅವ್ರು ಎಷ್ಟೇ ಚೆನ್ನಾಗಿ ಮಾಡಿಲ್ಲ ಅಂದರೂ ಅವ್ರಿಗೆ ಮಾಡ್ತೀರ, ಬಟ್ ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು ನಮ್ಮ ಕನ್ನಡ ಗೇಮರ್ಸಿಗೆ ನೀವು ಸಬ್ಸ್ಕ್ರೈಬೇ ಮಾಡಲ್ಲ. ಅದಕ್ಕಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಕನ್ನಡ ಬೆಳಿಬೇಕು, ಅದಕ್ಕಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ನಾವೊಂದು ಗೋಲ್ಡನ್ ಹೆಲ್ಮೆಟ್ ಮಾಡ್ಕೊಂಡು ಬಿಡುವ, ಯಾಕೆಂದರೆ ನೆದರೆಲ್ಲ ಸ್ವಲ್ಪ ಡೇಂಜರ್. ಗೋಲ್ಡ್ ಇಲ್ಲ ಅಂದರೆ ಎಷ್ಟು ಜನ ಇರ್ತಾರೆ ಎಷ್ಟು ಜನ ಇರಲ್ಲ ಅಂತ ಕ ಊಹೆ ಮಾಡೋಕ್ಕಾಗಲ್ಲ. ಅದೇ ರೀಸನಿಂದ ಸ್ವಲ್ಪ ಸೇಫ್ಟಿಗಾಗಿ ಗೋಲ್ಡನ್ ಇದು ಮಾಡ್ಕೊಂಡು ಬಿಡ ಫಸ್ಟ್ ಟೈಮೆಲ್ಲ ನೋಡುವ. nether ಪೋರ್ಟಲಲ್ಲಿ nether ನೆದರಲ್ಲಿ ಎಷ್ಟು ಜನ ಇರ್ತಾರೆ ನೋಡಬೇಕು. ಐರನ್ ಬೇಡ ನೋಡಿ, ಇದಿಷ್ಟು ಇದೆಲ್ಲ ಮಾಡಿದ್ದೆ, ಎಲ್ಲ ಸ್ಟ್ರೀಟ್ ಮೈನಿಂಗಲ್ಲಿ ಸಿಕ್ಕಿದ್ದು ಇದೆಲ್ಲ ನೋಡ್ಬೋದು. ಫುಲ್ಲು ಎಮರೈಡು ಐರನ್ನು.
ಏ ನಾ ಇದನ್ನ ತಗೊಂಡೆ ತಡೀರಿ ಮೊದಲು, ನಾನು ಮಿಸ್ ಆಗಿಬಿಟ್ಟೆ ಇದು. I am ready to gold ತಗೋ. ಗೋಲ್ಡಲ್ಲಿ ಹೆಲ್ಮೆಟ್ ಮಾಡ್ಕೊಂಡು ಬಿಡುವ, ಕಡಿಮೆ ರೇಟ್, ಅದು ಕಡಿಮೆ ಇರುತ್ತೆ ಮತ್ತು ಸ್ವಲ್ಪ ಜಾಸ್ತಿ ಸೇಫ್ಟಿ. ಬೂಟು ಅಷ್ಟೊಂದು ಇರಲ್ಲ ಸೇಫ್ಟಿ, ಬೂಟು ಜಾಸ್ತಿ ಸೇಫ್ಟಿ ಇರಲ್ಲ, ಕಡಿಮೆ ಇದೆ. ಅದಕ್ಕೆ ನಾನು ಹೆಲ್ಮೆಟ್ ಮಾಡ್ಕೋತೀನಿ. ಸ್ವಲ್ಪ ಕಡಿಮೆ ಕಡಿಮೆ ಗೋಲ್ಡಿಂದ ಜಾಸ್ತಿ ಹೋಗುತ್ತೆ. ಇನ್ನು ಇಲ್ಲೇ ಇಟ್ಟು ಬಿಡುವ. ಓಕೆ, ನಮ್ಮ ಸ್ಟೀವನ್ ಬಂಗಾರದ ಕಿರೀಟದಲ್ಲಿದ್ದಾನೆ. ನಮ್ಮ ಸ್ಟೀವ್ ರಾಜ ರಾಜ ಇದ್ದಂಗಿದ್ದಾನೆ ನಮ್ಮ ರಾಜ. ಈ ರಾಜನ ಯಾವತ್ತೂ ನಾವು ಕೆಳಗೆ ಬೀಳಿಸ್ಬಾರ್ದು. ಈಗ ಮುಂದೆ ಹೋಗೋಣ ಬನ್ನಿ. ಈಗ ಈಗ ಸೀದಾ ನರ್ಕಕ್ಕೆ ಹೋಗ್ಬಿಡು, ಅಂದರೆ I mean nether port. ಅದು ನರ್ಕ ಥರನೇ ಇದೆಯಲ್ಲ, ಅದಕ್ಕೆ ನರ್ಕ ನರ್ಕ ಅಂತ ಕರೆದು ಕರೆದು. ನೀವು ನರ್ಕ ನೋಡಬೇಕು ಅಂದರೆ ಗೈಸ್, ನೀವು ನರ್ಕ ನೋಡಬೇಕು ಅಂದರೆ ನಾವೊಂದು ಮೈನ್ಕ್ರಾಫ್ಟ್ ಆಡಿ nether ಪೋರ್ಟಲ್ ತೆಗೆದ್ಬಿಡ್ರಿ. ನೋಡಿ ಗೈಸ್, ನಾವು ಒಂದಿಷ್ಟು ಎಂಚೈನ್ಮೆಂಟ್ ಎಲ್ಲ ಮಾಡಿದ್ದೆ ನೋಡಿ, ಇದು ಫುಲ್ ಎಮ್ರಾಯ್ಡ್ ಎಲ್ಲ ಸಿಕ್ಕಿತ್ತು ಅದನ್ನೆಲ್ಲ ತಗೊತಿದ್ದೆ ನೋಡಿ. ಫುಲ್ಲು ಎಮ್ರಾಯ್ಡ್ ಎಲ್ಲ ತೊಗೊತೀನಿ. ಅದೇ ಇದು ಫುಲ್ ಎಂಚೈನ್ಮೆಂಟಿಂದು ಇದೆಲ್ಲ ಮಾಡಿಟ್ಟಿದ್ದೆ ಹೋದ ಎಪಿಸೋಡಲ್ಲಿ. ಅಯ್ಯೋ ಮಳೆ ಬಂತು, ಏನು ಗುರು ಮಳೆ ಹೇಳ್ತಾಳ್ರಿ. ಇವ್ನು ನೋಡಿ ಏನೋ ಮಾಡ್ತಾನೆ, ಇವನೆಂತ ಕೊಡ್ತವನೆ. ಓ ಫೆದರ್ ಫಾಲಿಂಗ್ ಫೋರ್ ಕೊಟ್ಟವನೆ, ತಗೊಳ್ಬೇಕು ಆಮೇಲೆ. ಮನೆ ಒಳಗೆ ಈ ಮಳೆ ಸೀಪ್ ಮಾಡೋಣ ಬೇಡ, ಎಲ್ಲಿ ತಗೊಳ್ರಿ ಗಾಯ್ಸ್. ನಿಮಗೆ ಮಳೆ ಮುಗಿದ ಮೇಲೆ ಸಿಗುವ ಅಂತಿದ್ದೆ, ಅಷ್ಟೇ ತನಕ ಮುಗ್ದೇ ಹೋಯ್ತು ಮಳೆ. ಓಕೆ ಅಂತ ಮುಗೀತು ಮಳೆ. ಈಗ ಅಲ್ಲೊಬ್ಬ ಇದ್ದಾನೆ ಸರಿ, ಅವನೇ ಒಬ್ಬನ ತೋರಿಸಿ ಹೋಗೋಣ. ಕಡೆ ನೀವು ಅಂದ್ಬಿಡ್ತೀರಿ ಏನು ಗುರು ಅಂತ, ಇಷ್ಟೊಂದು ನಾಲ್ಕು ಬೇಕು ತಗೊಳ್ಬೇಕು. ಈಗ ಜಾಸ್ತಿ ಇದು ಮಾಡೋದು ಬೇಡ, ಸೀದಾ ಹೋಗ್ಬಿಡು ಎಂಚೈನ್ ಇದು ಮಾಡೋಕ್ಕೆ ಅಷ್ಟೇನಾ, ಮತ್ತೆ ಯಾರೂ ಇಲ್ಲ. ಇಲ್ಲೊಬ್ಬ ಇದ್ದಾನೆ, ಇವ್ನು ಟ್ರೇಡಿಂಗೇ ಮಾಡಲ್ಲ ಅಂತನ್ ಗುರು. ಇವನು ಟ್ರೇಡ್ ಬರೋ ಆಪ್ಷನ್ನೇ ಗೊತ್ತಲ್ಲ ಇವನಿಗೆ. ಹ್ಞೂ ನನ್ನ ಮೇಲೆ ಏನು ಸಿಟ್ಟು ಏನು ಒಂದು ಗೊತ್ತಿಲ್ಲ. ಹತ್ತು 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 ಯಾವ ಸಿಟ್ಟು ನನ್ನ ಮಗಂಗೆ ಏನೂ ಗೊತ್ತಿಲ್ಲ. ಅವ್ನ ಫ್ರೆಂಡ್ಸನ್ನು ಕಟ್ಟಾಕ್ಬಿಟ್ಟಿದ್ದೀನಿ, ಅದೇ ರೀಸನಿಂದ ತಗೊಂಡ್ಬಿಡ್ತೀನಿ. ಏನೇ ತಗೊಂಬಿಡಕತ್ತೀಯ? ಓಕೆ, ಏ ನೀ ತಗೊಂಬರಕತ್ತೀಯ? ಇವ್ನು ನೋಡು, ಇವ್ನ ಫ್ರೆಂಡನ್ನೇ ಕಾಯಕತ್ತಾನೆ ಆಟ ಆಡಕ್ಕೆ ಬಾ ಅಂತ, ಅವ್ನು ಬರೋದೇ ಇಲ್ಲ, ನಮ್ಮ ಮನೆಗೆ ಕೂತ್ಕೊಂಡ್ಬಿಟ್ಟನು ಅಣ್ಣ. ಯಾಕೆ ಅಂದರೆ ನಾನು ಅವ್ನ ಮನೇಲಿ ಇದ್ನಲ್ಲ, ಆ ಟವರ್ ಇತ್ತು ನೋಡಿ ಮೊದಲಿದ್ದದ್ದು ಒಂದೇ ಮನೆ, ಅವನ ಮನೆ ಇದ್ದಿದ್ದಕ್ಕೆ ಇವನು ನನ್ನ ಮನೆಗಿದ್ದಾನೆ ಅಣ್ಣ. ಸೇ ಒಂದೇ ಹೊಡೆದು ಹೊಡೆದೋಗ್ತೀನಿ ನೋಡ್ರಿ ಇವನು. ಈಗ ಬೇಡ ಇದು. ಓಕೆ, ಒಂದು ನಿಮಿಷ ತಡ್ರಿ. ಎಂತ ಒಂದು ಫುಲ್ಲು ತೋರಿಸ್ದೆ, ಈಗ ಹೋಗ್ಬಿಡುವ, ಜಾಸ್ತಿ ಇದು ಬೇಡ.
ಒಂದು ಐರನ್ ಸಾಲ್ವ್ ಮಾಡುವ. ನಾನು ಹಿಂಗೆ ತೋರ್ಸೋಣ ಅಂತಿದ್ದೆ ಅಷ್ಟೇ, ತೋರು ಅಲ್ಲೆಲ್ಲ ತೋರ್ಸ್ಕೊಂಬಂದಿದ್ದು, ಅದಕ್ಕೆ ಐರನ್ ಇಟ್ಕೊಂಡಿದ್ದು. ಒಂದು ಸ್ಕ್ವಾಡ್ ಇಟ್ಕೋತೀನಿ ಐರನ್, ಯಾಕೆಂದ್ರೆ ಅಲ್ಲಿ ಸ್ವಲ್ಪ ಡೇಂಜರ್. ನಾನೆಲ್ಲ ಇಲ್ಲಿ ಸೆಟ್ ಮಾಡಿ ಇಟ್ಕೋತೀನಿ ತಡ್ರಿ. ನಾನು ವಾಟರ್ ಬಕೆಟು ಏ ಎಲ್ಲೋ ತಗೋರು ವಾಟರ್ ಬಕೆಟು ಏ ಇಲ್ಲೂ ಇಲ್ಲ, ಎಲ್ಲೋ ಕಳೆದೋಗಿತ್ತು ಬಿಡಿ. ನಂತರ ಫುಡ್ಡು ಇಲ್ಲ, ಎಷ್ಟೇ ಸಾಕು ಫುಡ್ಡು ಸಾಕು, ಅಷ್ಟು ಬ್ಯಾಡ ಅಷ್ಟೇ ಸಾಕು. ತಿನ್ ತಿನ್ ಸಾಕಲ್ಲ ಅಷ್ಟು ಸಾಕು ಸಾಕು ಅನಿಸುತ್ತೆ. ಅದು ಗಾಯ್ಸ್, ನಿಮಗೆ ಮಳೆ ಸೌಂಡ್ ಕೇಳಿಸ್ತಾ ಇದ್ದರೆ ಅದು ಇದು ನಮ್ಮ ಮನೆ ಹತ್ರ ಮಳೆ ಬರ್ತಾಯಿದೆ, ಅದೇ ರೀಸನಿಂದ ನಮ್ಮ ಮಳೆ ಬ್ಯಾಕ್ಗ್ರೌಂಡ್ ಸೌಂಡ್ ತೆಗೆದು ನಂಗೆ ಗೊತ್ತಿಲ್ಲ. ಸ್ವಲ್ಪ ಎಡಿಟಿಂಗ್ ಪ್ರಾಬ್ಲಮ್ ನನಗೆ, ಎಡಿಟಿಂಗ್ ಹೊಸಬಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ಯಾಕ್ಗ್ರೌಂಡು ಎಲ್ಲೈತೆ ನೋಡಿ ನನ್ನ ವಾಟರ್ ಬಕೆಟ್, ಎಷ್ಟು ಹುಡುಕ್ದೆ ಗೊತ್ತಾ ಇದಕ್ಕಾಗಿ, ಫುಲ್ ಹುಡುಕಿನಿ ಕಷ್ಟಪಟ್ಟು. ಈಗ ನಾವು ಮೈನ್ಕ್ರಾಫ್ಟ್ನ ನರಕಕ್ಕೆ ಹೋಗೋಣ ಬನ್ನಿ. ಓಕೆ, ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅನಿಸುತ್ತಲ್ಲ ಗಾಯ್ಸ್, ನೀವು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಮುಂದೆ ನೋಡಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತಾಯಿದ್ದಿರ್ಬೋದು, ಸ್ವಲ್ಪ ಕೆಲಸ ಇದಾಗುತ್ತೆ. ವಾಟರ್ ಬಕೆಟ್ ಇಲ್ಲೇ ಇಟ್ಟು ಬಿಡುವ. ನಾವೊಂದು ಬೋ ಮಾಡ್ಕೊಂಡಿದ್ದೆ ಬೇಕಾಗುತ್ತೆ ಅಂತ ಹೋದ ಎಪಿಸೋಡಲ್ಲಿ, ನಾನು ಎಪಿಸೋಡಲ್ಲಿ ಮಾಡಿಲ್ಲ, ಈ ವಿಡಿಯೋದಲ್ಲಿ ಆಫ್ಲೈನಲ್ಲಿ ಮಾಡಿದ್ದೆ. ಸ್ವಲ್ಪ ಸ್ಟ್ರೀಪ್ ಮೈನಿಂಗ್ ಮಾಡುವಾಗ ಸ್ವಲ್ಪ ಬೇಕಾಗಿತ್ತು, ಅದಕ್ಕೆ ತಗೊಂಡಿದ್ದೆ. I mean ತಂದಿಷ್ಟು ತಗೊಂಡಿದ್ದೆ. ಅಯ್ಯೋ, ಈ ಬಾಣಗಳೆಲ್ಲ ನಾವು ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕಿಂತ ಹೆಚ್ಚು ಇವನು ಈ ಸ್ಕೆಲಿಟನ್ಸ್ಗಳು ಬಂದು ದಗ ದಗ ಹೊಡೆದು ಅವ್ರನ್ನೆಲ್ಲ ಹೊಡೆದು ಹೊಡೆದು ಅವ್ನು ಹೊಡೆದಕ್ಕೆ ಆಗಿದ್ದು ಒಂದಿಷ್ಟು ಬಾಣ ಸಿಕ್ಕಿದ್ದು. ನೋಡ್ರಿ ಇಲ್ಲೇ ಇದನ್ನು ಎಂಥ ಟ್ರೇಡಿಂಗೇ ಮಾಡೋಲ್ಲ. ಎಂಥ ವಿಲೇಜರಲ್ಲಿ ನೀನು, ಥೂ ನಿನ್ನ ಗಂಟೆ ಒಂದು ಟ್ರೇಡಿಂಗ್ ಮಾಡೋಕ್ಕಾಗಲ್ಲ ಹಂಗೆ. ನೀ ಎಂಥ ವಿಲೇಜರು, ನೀ ನೀ ಎಂತ ಕೊಡೋತ್ಯಾ? ನೀನು ಟ್ರೇಡಿಂಗ್ ಮಾಡಿದೆ. ಈಗ ನೋಡಿ ಅಲ್ಲಿದೆ ನನ್ನ nether ಪೋರ್ಟಲ್, ಕಾಣಿಸ್ತಾ ಇರ್ಬೋದು. ಹೋಗೋಣ nether. ತಡಿ, ಮತ್ಕಿಂತ ಮುಂಚೆ ಒಂದಿಷ್ಟು ಊಟ ತಗೊಳ್ಳೋಣ, ಬೇಕಾಗುತ್ತೆ. ಯಾಕೆಂದರೆ ಇದು ಊಟ ಇಲ್ಲಾಂದ್ರೆ ನರ್ಕ ಅದು ನೆದರಲ್ಲ, ಎಷ್ಟು ಜನ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹೊಡೆದು ಬಿಟ್ಟರೆ ಒಂದೇ ಸಲ. ಊಟ ಬೇಕು, ಸಿಕ್ಕಾಪಟ್ಟೆ ಬೇಕು. ಬಟ್ ನಾನು ಇಷ್ಟರಲ್ಲೇ ಇದ್ದೀನಿ, ಎಲ್ಲಿ ತಾಳ್ರಿ ಏನಾಗೋದಿಲ್ಲ. ನಾ ಮೈನ್ಕ್ರಾಫ್ಟ್ ಓಲ್ಡ್ ಲೆಜೆಂಡ್ಸ್. ಹಾಗೂ ಗೈಸ್, ನೀವು ಸಪೋರ್ಟ್ನೆಸ್ ತುಂಬ ಇಷ್ಟ ಆಯ್ತು ನನಗೆ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮಗೆ ಅನಿಸಿಕೆ ಕಮೆಂಟ್ ಮಾಡಿ, ಮುಂದೆ ಏ ಯಾವ ವಿಡಿಯೋ ಬಿಡಬೇಕು ಅಂತಲೂ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ನಂದು ಏನಾರು ಮಿಸ್ಟೇಕ್ ಇದ್ದರೆ ಅದನ್ನು ಕಮೆಂಟ್ ಮಾಡಿ.
ನೀವು ನಿಮ್ಮ ಸಬ್ಸ್ಕ್ರೈಬಿಗೆ ನಾನು ಚಿರಋಣಿಯಾಗಿರ್ತೀನಿ. ಆದಷ್ಟು ಬೇಗ ಒಂದು ಒಳ್ಳೆಗೆ ಒಂದು ಕೆ ತಲುಪಬೇಕು ನಾನು, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕು. ಅದಕ್ಕೆ ನಿಮ್ಮ ಸಪೋರ್ಟ್ನೆಸ್ ಇದ್ದರೆ ಏನು ಬೇಕಾದ್ರೂ ಮಾಡ್ತೀನಿ ನಾನು. ಟೆಕ್ನೋ ಗೇಮನ್ನೇ ಮೀರಿಸ್ಬೋದು, ಅಷ್ಟು ಪವರ್ ಇದೆ ನನ್ನ ಹತ್ರ. ನೀವು ಸಪೋರ್ಟ್ ಇದ್ದರೆ, ನೀವು ನನ್ನ ಬೆನ್ನೆಲುಬಾಗಿ ನಿಂತರೆ ನಾನು ಯಾವನು ಬೇಕಾದ್ರೂ ಸೋಲಿಸ್ತೀನಿ. ಅಷ್ಟು ಬ ಅಷ್ಟು ಶಕ್ತಿ ಇರ್ಬೋದು ನಮ್ಮ ಹತ್ರ. ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟೇ ಮಾಡೋದಿಲ್ಲ ಅಂದರೆ ಬರೀ ಹಿಂದಿ ಗೇಮರ್ಸಿಗೆ ಸಪೋರ್ಟ್ ಮಾಡ್ತೀರ, ಅದೇ ಬೇಜಾರು. ಹ್ಞೂ ಹೇಳ್ತಾಳ್ರಿ ಕರ್ಮ. ಕನ್ನಡ ಕನ್ನಡ ಬೆಳಬೇಕು, ಅದಕ್ಕಾರ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಕನ್ನಡಾಂಬೆಯ ಕೇಶಗಳು ಕನ್ನಡ ಕೋಲಾರ ಸಾಂಗ್ ಗೊತ್ತಿಲ್ಲ, ಸುಮ್ಮನೆ ಅಂದೆ, ಏನಾರ ಅನ್ಕೊಂಡು ಬಿಡ್ರಿ ಬಿಡ್ರಿ. ಓಕೆ, ಈ ರೆಡ್ ಎಲ್ಲ ಫುಲ್ ಮಾಡ್ಕೊತೀನಿ, ಏಕೆಂದ್ರೆ ಬೇಕು. ಬ್ರೆಡ್ಡು ಬ್ರೆಡ್ಡು ಇದು ಇದು ಖಾಲಿ ಆಗ್ತಾ ಬಂತು. ತೆನೆ ತೆನೆ ತೆನೆ. ಓಕೆ ಅಂತ ಬ್ರೆಡ್ ಆತಂತ ಅಷ್ಟು ಸಾಕು, ಎಷ್ಟು ಇತ್ತು ಹೋಗುವ. ನನ್ನ ಫುಲ್ ಸೆಟ್ ಇದಾಗಿಟ್ಟಿದ್ದೆ. ಅಯ್ಯೋ ಮಳೆ ಬಂತು, ಒಳ್ಳೆ ಟೈಮಿಗೆ ಬರ್ತೈತಲ್ಲ ಇದು. ಏನು ಸಾವು ಮರ್ಯಾದೆ ಇದ್ರದ್ದು. ಗಾಯ್ಸ್ ನಿಮಗೆ ಮಳೆ ಮುಗಿದ ಮೇಲೆ ಸಿಗ್ತೀನಿ. ಓಕೆ ಗಾಯ್ಸ್, ಅಂತೂ ಮಳೆ ಮುಗಿತು, ಇವತ್ತು ಹೋಗೋಣ. ಇವತ್ತು ಮಜಾನೇ ಅಂದರೆ ಮಜಾ. Nether ಪೋರ್ಟಲ್ಲಿ ಹೋಗ್ತೀನಿ ತಡೀರಿ, ಫಟಾಫಟ್ ಅಂತ. I I mean ಈ ವಿಡಿಯೋ ತುಂಬ ಲಾಂಗ್ ಆಗ್ಬೋದು. ಈ ವಿಡಿಯೋನ ಆದಷ್ಟು ಬೇಗ ಕಟ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಕಟ್ ಮಾಡ್ತೇನೆ, ಯಾಕೆಂದರೆ ನೆದರಲ್ಲ ಸ್ವಲ್ಪ ಕಷ್ಟ. ಹ್ಞೂ ಏ ಬೆಕ್ಕಿ ಆರಾಮ. ನಾವು ಮನುಷ್ಯರು ಈಗ ಹೋಗ್ತಾ ಇದ್ದೀವಿ ನೆದರ್ಗೆ. Let's go, ಚಲೋ. ಒನ್ ಟು ತ್ರೀ ಅಂತೂ ನೆದರಿಗೆ ಬಂದ್ವಿ ಗಾಯ್ಸ್. ನೋಡುವ ಎಷ್ಟು ಹಾರರ್ ಇರುತ್ತೆ, ಎಷ್ಟು ಮಜಾ ಇದೆ, ಎಷ್ಟು ಅಡ್ವೆಂಚರಸ್ ಆಗಿರುತ್ತೆ. ಅಯ್ಯಪ್ಪ ತಲೆನೇ ತಿರುಗ್ಬಿಡ್ತು ಗುರು ಇದು. ವಾವ್, ಬರ್ತಿದ್ದಾಗ ಏನ್ಷಿಯಂಟ್ ಡೆಬ್ರೀಸ್ ಒಬ್ಬನೇ ಇದ್ದಾನೆ. ಎಂಥ ಜಾಗಕ್ಕೆ ಸ್ಪಾನ್ ಮಾಡಿಬಿಡ್ತಲ್ಲ ಇದು. ಅಣ್ಣ ಹೊಡಿಬೇಡ ಅಣ್ಣ, ನಾನು ನಿಮ್ಮ ಲೂಟ್ನ ತಗೊಂಡೋಗ್ತೀನಿ ನಾನು ಅಷ್ಟೇ. ಓಕೆ ಅಣ್ಣ ಹೊಡಿಬೇಡ ಅಣ್ಣ ನನಗೆ, ನಾನೊಬ್ಬ ಹೊಡ್ಬಿಟ್ಟ ಅಣ್ಣ. ಮತ್ತೆ ಹೇಳಕ್ಕೆ ಬರಲ್ಲ, ಸರಿ ಇಲ್ಲ ಎಲ್ಲ ಸರಿ ಇರಲ್ಲ ಯಾರು ಇಲ್ಲಿ, ಎಲ್ಲ ಕುಡುಕ್ ನನ್ನ ಮಕ್ಕಳು. ಹ್ಞೂ ತಡೀರಿ, ಫುಲ್ ಇದು ಮಾಡ್ತೀನಿ. ಆ ಫುಲ್ಲ Nether ಫಾರ್ಟ್ರೆಸ್ ಎಲ್ಲ ಸಿಕ್ಕೈತೆ, ನೆಲ ಹೊಡಿವ. ಇಲ್ಲೊಂದು ಏನ್ಷಿಯಂಟ್ ಡೆಬ್ರೀಸ್ ಐತೆ, ಅಡ್ಕೊಂಡು ಬಿಡ್ತೈತೆ ಒಂದು ಏನ್ಷಿಯಂಟ್ ಡೆಬ್ರೀಸು.
ಇಂಥ ಅಡ್ಕೊಂಡಿದ್ನೆಲ್ಲ ಬಿಡ್ಬಾರ್ದು ನಾವು, ಒಂದಿಷ್ಟು ಇದನ್ನೆಲ್ಲ ಹೊಡಿಯೋಣ ತಡೀರಿ. ಗಾಯ್ಸ್, ಒಂದು ಕೆಲಸ ಮಾಡ್ತೀನಿ ನಾನು, ಈ ಎನ್ಚೆಂಟ್ ಡಬ್ರೀಸು ಈ nether ಇದೆಲ್ಲ ಒಡೆದು ನಿಮಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಓಕೆ ಗೈಸ್, ಅಂತೂ nether ಫೋರ್ಟ್ರೆಸ್ಸು ಎಲ್ಲ ಒಡೆದೆ. I mean ಸರಿ, ಇದು ಏನ್ಷಿಯಂಟ್ ಡಬ್ರೀಸು ಗೋಲ್ಡು ಗೋಲ್ಡ್ ಹೊಡೆದ ಎಲ್ಲ ಗೊತ್ತಿಲ್ಲ, ಗೋಲ್ಡ್ ಹೊಡೆದಿಲ್ಲ. ಮತ್ತು ಇದೊಂದು ಹೊಸದು ಐಟಮ್ ಇತ್ತಲ್ಲ, ಅದು ಹೊಡೆದೆ. ಇಲ್ಲಿ ಗೋಲ್ಡ್ ಇತ್ತು, ಬೇಡ. ಈಗ ನಾವು ಸೀದಾ ಮನೆಗೆ ಹೋಗ್ಬಿಡುವ. ನೀವು ನೋಡ್ತಾ ಇರ್ಬೋದು, ಇಪ್ಪತ್ನಾಲ್ಕು ಏನ್ಷಿಯಂಟ್ ಡಬ್ರಿ ಸಿಕ್ತು ನನಗೆ. ನಾವು ತೋರಿಸ್ನಲ್ಲ, ತುಂಬ ಏನ್ಷಿಯಂಟ್ ಡಬ್ರಿ ಸಿಕ್ತು, ಇಪ್ಪತ್ನಾಲ್ಕು ಸಿಕ್ತು. ಇವತ್ತು ಒಂದು ಫುಲ್ ಸೆಟ್ ಆರ್ಮರ್ ಆಗಿಬಿಡ್ಬೇಕು ಗೊತ್ತ ಅನಿಸುತ್ತೆ. ಎಂಥ ರಾತ್ರಿ ಗುರು, ರಾತ್ರಿನೇ ಬಂದೆ. ಎಲ್ಲಿ ತಡ್ರಿ, ಈಗ ಜಾಂಬಿ ಎಲ್ಲ ಬರ್ತಾಯಿದ್ರೆ ಸಾಕು. ಓಕೆ ಅಂತೂ ಇಲ್ಲಿ ಬಂದೆ. ಅಯ್ಯೋ, ಬೆಳಗಿನ ಜಾವನೇ ಆಗೋಯ್ತು ಮಲಗೋಣ ಅಂದರೆ. ನೋಡ್ರಿ ಎಂಥ ಟೈಮಿಂಗ್ಸ್, ಎಲ್ಲಿ ತಡ ಸನ್ರೈಸ್ ನೋಡ್ದಂಗಾಯ್ತು ಲೈಫಲ್ಲಿ. ನೀ ಎಂಥ ಟ್ರೈನ್ ಮಾಡಕತ್ತೀಯ? ಏ ಅವನೇ ಅವತ್ತು ಹೇಳಿದ್ನಲ್ಲ ಕಾಸ್ಟ್ಲಿ ರಾಜ ಮನೆ ಕಟ್ಟುವಾಗ, ಅವನೇ ಇವನು. ಮತ್ತು ಫುಲ್ಲು ಟೈಮಿಂಗ್ಸ್ ನೋಡಿದೆ ಫುಲ್. ಓಕೆ, ನೀನೆಂತ ಮಗ, ಇವನೇ ವೇಸ್ಟ್ ನನ್ನ ಮಗ. ಹತ್ತು ಹತ್ತು ಎಲ್ಲಿ ಹೋಗ್ತಿದೆ? ವೇಸ್ಟ್ ನನ್ನ ಬಾಡಿ, ವೇಸ್ಟ್ ಬಾಡಿ ಇವನು. ಎಂಥ ವಿಲೇಜರ್ಲಿ ಇವನು, ಏನು ವಿಲೇಜಲ್ಲಿ ಇರ್ಬಾರ್ದು, ಒತ್ತು ಹೊರ್ಗೆ ಹಾಕ್ಬೇಕು ಇವನ್ನ. ಅಂಥ ಟ್ರೇಡಿಂಗ್ ಸರಿ ಇಲ್ಲ ಇವ್ರ ಟ್ರೇಡಿಂಗ್ ಸಿಸ್ಟಮ್ ಈ ವಿಲೇಜ್. ಓಕೆ ಗೈಸ್, ಅಂತೂ ಬಂದೆ ಎಲ್ಲ ಹಿನ್ನೆಲೆ ಇಟ್ಟು. ಗಾಯ್ಸ್, ಈ ವಿಡಿಯೋನ ನೀವು ಬೆಳಗ್ಗೆ ನೋಡ್ತಾ ಇದ್ದರೆ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತಾ ಇದ್ದರೆ ಶುಭ ಮಧ್ಯಾಹ್ನ, ರಾತ್ರಿ ನೋಡ್ ಸಂಜೆ ನೋಡ್ತಾ ಇದ್ದರೆ ಶುಭ ಸಂಜೆ, ರಾತ್ರಿ ನೋಡ್ತಾ ಇದ್ದರೆ ಶುಭರಾತ್ರಿ. ಈಗ tata bye bye, see you in next video. ಮುಂದಿನ ವಿಡಿಯೋ ಏನು ಮಾಡಬೇಕು ಅಂತ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, tata bye bye.